ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 265ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಕೀರ್ತಿ Vaishnav ಮತ್ತು ಲಕ್ಷ್ಮಿನ ಡಿನ್ನರ್ಗೆ ಅಂತ ಇನ್ವೈಟ್ ಮಾಡೋಕ್ಕೆ ಬಂದಿರ್ತಾಳೆ. ಬಟ್ ಅದರಲ್ಲಿ Vaishnav ಒಪ್ಕೊಂಡಿಲ್ಲ. ಅದಕ್ಕೆ ಡೈರೆಕ್ಟಾಗಿ ಸ್ಟುಡಿಯೋಯಿಂದ ಹೊರಗೆ ಬರ್ತಾಳೆ ಕೀರ್ತಿ. Vaishnav ಸ್ಟುಡಿಯೋಯಿಂದ ಎದ್ದು ಹೊರಗೆ ಬರ್ತಾನೆ. ಹೊರಗೆ ಬಂದ ತಕ್ಷಣ ಅಲ್ಲಿ ಕೀರ್ತಿ ಇನ್ನೂ ಹೋಗಿರೋದಿಲ್ಲ. ಅಲ್ಲಿಂದ ಅವನು ಕೀರ್ತಿನ ಬೈಲಿಕ್ಕೆ ಶುರು ಮಾಡ್ಕೊತಾನೆ. ಏನು ಕೀರ್ತಿ ಇದು ಹೊಸ ನಾಟಕ, ಲಂಚು ಡಿನ್ನರು ಅಂತೆಲ್ಲ ಕರಿತಾ ಇದೆಯಾ? ಯಾಕೆ ನೀನು ಹೇಳಿದ್ದಕ್ಕೆಲ್ಲ ತಲೆಯಲ್ಲಿ ಆಡ್ಸ್ಕೊಂಬರೋಕ್ಕೆ ನಾನು ಮಹಾಲಕ್ಷ್ಮಿ ಅಂದ್ಕೊಂಡಿದ್ಯಾ? ನೋಡ್ ಕೀರ್ತಿ, ನೀನು ಬಂದಿಲ್ಲಿ ಲಂಚು ಡಿನ್ನರು ಅಂತ ನಮ್ಮನ್ನ ಇನ್ವೈಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಮನೇಲಿ ಅಡುಗೆ ಮಾಡ್ತಾರೆ, ತಿಂತೀವಿ ಅಷ್ಟೇ ಅಂತೆಲ್ಲ ಹೇಳ್ತಾನೆ Vaishnav. ಅದಕ್ಕೆ ಕೀರ್ತಿ ಹೇಳ್ತಾಳೆ, ಕಮಾನ್ ವೈಶ್, ಒನ್ ಟೈಮಲ್ಲಿ ನಾವು ತಿಂಗಳಲ್ಲಿ 30 ಡೇಸ್ ಕೂಡ ನಾವು ಹೊರಗಡೆ ಊಟ ಮಾಡ್ತಾ ಇದ್ವಿ, ಅದೆಲ್ಲ ಮರ್ತೋಗ್ಬಿಡ್ತಾ ಅಂತೆಲ್ಲ ಕೀರ್ತಿ ಹೇಳ್ತಾಳೆ. ಅದಕ್ಕೆ Vaishnav ಹೇಳ್ತಾನೆ, ಹಳೆ ಕತೆ ಎಲ್ಲ ಬಿಟ್ಟು ಹೊಸ್ದಾಗಿ ಜೀವನ ಮಾಡೋದು ಕಲಿ ಅಂತೆಲ್ಲ ಬೈತಾ ಇರ್ತಾನೆ. ಅದಕ್ಕೆ ಕೀರ್ತಿ ಹೇಳ್ತಾಳೆ, ವೈಶ್, ನಾನೀಗ ಬರ್ತಾ ಇರೋದು ನಾನು ನಿಮ್ಮನ್ನು ಬಿಟ್ಟು ತುಂಬ ದೂರ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ದಿವಸ ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಿಮ್ಮನ್ನ ಡಿನ್ನರಿಗೆ ಕರ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾಳೆ. ಅದಕ್ಕೆ Vaishnav ಹೇಳ್ತಾನೆ, ಕೀರ್ತಿ, ಫ್ರೆಂಡು ಬೆಸ್ಟ್ ಫ್ರೆಂಡು ಅಂತೇಳಿ ಹೇಳ್ಬಿಟ್ಟು ನೀನು ಹಳೇದ್ನೆಲ್ಲ ಮರ್ತ್ಬಿಟ್ಟು ಡಿನ್ನರಿಗೆ ಕರೆದಿದ್ದಾಳೆ ಅಂತ ಬರಲಿಕ್ಕೆ ನಾನು ಅಷ್ಟು ದಡ್ಡ ಅಲ್ಲ ಅಂತೆಲ್ಲ Vaishnav ಹೇಳ್ತಾನೆ. ಆದರೆ ಲಕ್ಷ್ಮಿ ಮಾತ್ರ ಇವ್ರಿನ್ನೂ ಯಾಕೆ ಬರಲಿಲ್ಲ ಅಂತ ಸ್ಟುಡಿಯೋದಲ್ಲೇ ವೆಯ್ಟ್ ಮಾಡ್ತಾ ಇರ್ತಾಳೆ. ಆದರೆ Vaishnav ಮತ್ತು ಕೀರ್ತಿ ನಡುವೆ ಜಗಳ ಜೋರಾಗಿ ನಡೀತಾ ಇರುತ್ತೆ. ಆದರೆ ಲಕ್ಷ್ಮಿ ಮಾತ್ರ ವೆಯ್ಟ್ ಮಾಡಿ ಮಾಡಿ ಸಾಕಾಗಿ ಇವರಿಬ್ಬರು ಏನು ಮಾಡ್ತಾ ಇದ್ದಾರೆ ನೋಡೋಣ ಅಂತ ಹೊರಗಡೆ ಬರ್ತಾಳೆ. ಬಂದ ತಕ್ಷಣ ಅವರಿಬ್ಬರು ನಿಂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಅವಳು ಬಂದಿರತಕ್ಕಂಥ ವಿಷಯ ಕೀರ್ತಿಗೆ ಮಾತ್ರ ಗೊತ್ತಾಗುತ್ತೆ, Vaishnaviಗೆ ಗೊತ್ತಾಗೋದಿಲ್ಲ. ಬಂದ ತಕ್ಷಣ ಕೀರ್ತಿ ಅವಳು ಮಾತಾಡುವಂಥ ಟೋನನ್ನು ಚೇಂಜ್ ಮಾಡ್ತಾಳೆ. ಏನು ಕೀರ್ತಿ, ಏನು ಸಮಾಚಾರ ಅಂತೆಲ್ಲ ಮಾತಾಡಲಿಕ್ಕೆ ಶುರು ಮಾಡ್ತಾಳೆ. ಆದರೆ ಲಕ್ಷ್ಮಿ ಮಾತ್ರ ಮತ್ತೆ ಯೋಚನೆ ಮಾಡ್ತಾಳೆ, ಛೇ ನಾನು ಯಾಕೆ ಅಲ್ಲಿ ಹೋದೆ, ಮತ್ತೆ ಹೋಗಿ ಯಾಕೆ ಅನುಮಾನ ಸೃಷ್ಟಿ ಮಾಡ್ಕೊಂತೀನಿ ಅಂತೆಲ್ಲ ಮನಸ್ಸಲ್ಲಿ ಯೋಚನೆ ಮಾಡ್ತಾ ನಿಂತ್ಕೊಂತಾಳೆ. ಲಕ್ಷ್ಮಿ ಅಲ್ಲಿಂದ ರಿಟರ್ನ್ ಆಗಿ ಸ್ಟುಡಿಯೋಗೆ ಬರ್ತಾಳೆ. ಬಂದು ಮತ್ತೆ ವೆಯ್ಟ್ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ಇಲ್ಲಿ ಕಾವೇರಿ ಮನೆಗೆ ಬರ್ತಾಳೆ. ಮನೆಗೆ ಬಂದ ತಕ್ಷಣ ಗಂಗಾ ಗಂಗಾ ನನಗೆ ಜ್ಯೂಸ್ ಕೊಡು ಅಂತೆಲ್ಲ ಜೋರಾಗಿ ಬೈತಾ ಇರ್ತಾಳೆ. ಆದರೆ ಗಂಗಾ ಮಾತ್ರ ಗಾಬರಿಯಿಂದ ತಂದು ಕೊಡ್ತಾಳೆ. ಬಟ್ ಅದು ಜ್ಯೂಸು ಸರಿ ಇರೋದಿಲ್ಲ. ಅದಕ್ಕೆ ಮತ್ತೆ ಗಂಗಾನ ಬೈತಾಳೆ, ಏನಿದು ಈ ರೀತಿ ಇದೆಯಲ್ಲ ಅಂತೆಲ್ಲ ಬೈತಾ ಇರ್ತಾಳೆ. ಲಕ್ಷ್ಮಿ ಅಡುಗೆ ಮನೆಗಿಲ್ಲ ಅಂತ ಎಷ್ಟೊಂದು ಕೊಬ್ಬ ಅಂತೆಲ್ಲ ಗಂಗಾಗೆ ಬೈತಾ ಇರ್ತಾಳೆ. ಆಗ ಸುಪ್ರೀತಾ ಕೇಳ್ತಾಳೆ, ಏನತ್ತೆ ಲಕ್ಷ್ಮಿ ಇಲ್ಲ ಅಂತ ನಿಮಗೆ ಗೊತ್ತು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಲಕ್ಷ್ಮಿ ಎದುರು ಮನೆಯೊಳಗಿದ್ರೆ ನಾನು ಬಂದು ಕೇಳುವಂಥ ಅವಶ್ಯಕತೆ ಇರಲಿಲ್ಲ, ಯಾರಿಗೆ ಏನು ಬೇಕು ಅಂತ ತಂದು ಕೊಡುವಂಥ ಅಷ್ಟು ಒಳ್ಳೆಯ ಸೊಸೆ ಅಂತೆಲ್ಲ ಹೇಳ್ತಾ ಇರ್ತಾಳೆ.
ಕೀರ್ತಿ ಮಾತ್ರ, ವೈಶ್ ಜಗಳ ಮಾಡಿದ್ ಸಾಕು, ನಿನ್ನ ಹೆಂಡತಿಯಲ್ಲಿ ಕಾಯ್ತಾ ಇರ್ತಾಳೆ ಗಾಬರಿ ಅಂತ, ಎಲ್ಲೋಗ್ಬಿಟ್ರು ಅಂತೆಲ್ಲ, ಹೊರ್ಟೋಗು ಹೊರ್ಟೋಗು ಅಂತ ಅಲ್ಲಿಂದ ಅವನ್ನ ಕಳಿಸ್ತಾಳೆ. Vaishnav ಸ್ಟುಡಿಯೋಗೆ ಬರ್ತಾನೆ. ಬಂದ ತಕ್ಷಣ ಅಲ್ಲಿ ನೋಡ್ತಾನೆ, ಲಕ್ಷ್ಮಿ ಇನ್ನೂ ವೆಯ್ಟ್ ಮಾಡ್ತಾ ಇರ್ತಾಳೆ. ಅದಾದ್ಮೇಲೆ ಮನ್ಸಲ್ಲಿ ಅಂದ್ಕೊಂತಾನೆ, ಲಕ್ಷ್ಮಿ ಏನ್ ಅಂದ್ಕೊಂಡ್ರು ಏನು ಅಂತ ಅವ್ನ ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತೆ ಲಕ್ಷ್ಮಿ ಹೇಳ್ತಾಳೆ, ನೀನು ಮತ್ತೆ ಕೀರ್ತಿ ಅಂದ್ಕೊಂಡು ಮಾತಾಡ್ತಿದ್ದು ನಾನು ಬಂದು ಕೇಳಿಸ್ಕೊಂಡೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ವೈಷ್ಣವ್ಗೆ ಗಾಬರಿ ಆಗುತ್ತೆ, ಏನು ಕೇಳಿಸ್ಕೊಂಡ್ಲು ಏನು ಅಂತೆಲ್ಲ ಗಾಬರಿ ಆಗುತ್ತೆ. ಇದಿಷ್ಟು ಈ ಸಂಚಿಕೆಯಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.